ಮಲೆನಾಡು ತಗೊಂಡು ಏನ್ ಮಾಡ್ಬೇಕು ಇವು? ಹೌದಲ್ಲ, ಮಲೆನಾಡು ಮೀರಿಸುವಂತ ಗುಡ್ಡಗಳು, ಅದ್ರ ಅದ್ರ ಗುಡ್ಡಗಳು ಹಂಗೆ ಫಾಗ್ ಹಂಗೆ ಬೀಳೋದು ಅದ್ರ ಮೇಲೆ. ಹೊಗೆ ನೋಡಿ ಹೆಂಗ್ ಬಿದ್ದೈತೆ ಹಂಗೆ. ಮಂಜಿನೇ ಹೊಗೆ ತರ ಹೆಂಗ್ ಬಿದ್ದೈತೆ. ಇಬ್ಬನಿ. ಸ್ವರ್ಗ ಇದ್ದಂಗೆ ಐತ್ ಬಿಡು. ಹಾ ಹಾ, ಮಲೆನಾಡ್ಗಿಂತ ಅಂಟು ಡಬಲ್ ಐತೆ. ಜೋಳದ ರಾಶಿ ಗುಡ್ಡನೇ ಕಾಣ್ತಾ ಇಲ್ಲ ನೋಡು, ಅಷ್ಟೊಂದು ಫಾಗ್ ಬಿದ್ದೈತೆ. ಅಬ್ಬಬ್ಬಬ್ಬ.
ಹೊಸಪೇಟೆಗೆ ನಮ್ಮ ಫ್ರೆಂಡ್ ಮೀಟ್ ಮಾಡಕ್ ಹೋದೆ. ಬರುವಾಗ ಫುಲ್ ತೋರಿಸ್ಕೊಂಡ್ ಬಂದ್ಬಿಟ್ಟಿದ್ದೆ.
ಹಿಂದೆ ಬಂದು ಮನೆ ಹಿತ್ಲು ಬಾಗಿಲು ತೆಗೆದ್ರೆ ಫುಲ್ ವೆದರ್ ಅಂತೂ ಫುಲ್ ಚಳಿಯಾಗಿತ್ತು. ತಡ್ಕೊಳಕ್ಕಾಗ್ತಿಲ್ಲ, ನಡುಗ್ತಾ ಇದ್ವಿ ನೋಡಿ ನಾನು ನನ್ನ ಮಗಳು. ನೋಡಿ ನಮ್ಮ ಕಮಲಾಪುರ ವೆದರ್ ಹೇಗಿದೆ, ಯಾವ ಮಲೆನಾಡಿಗಿಂತನೂ ಏನು ಕಮ್ಮಿ ಇಲ್ಲ. ನನ್ನ ಮಗಳಿಗಂತೂ ಚಳಿ ಅಂತಂದ್ರೆ ತುಂಬಾ ಇಷ್ಟ. ಚಳಿಗಾಲ ಬಂದ್ಬಿಟ್ರಂತ ಅವಳು ಬೇಸಿಕಲ್ನೇ ಆಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಹೇಟ್ ಮಾಡ್ತಾಳೆ ಆಕಿ, ಚಳಿಗಾಲ ಭಾಳ ಇಷ್ಟಪಡ್ತಾಳೆ.
ಈ ಚಳಿಗೆ ನಾನು ಹೇಳ್ತೀನಿ ಏನಾದ್ರು ಕ್ರಿಸ್ಪಿಯಾಗಿ ಮಾಡ್ಕೊಡು ಅಂತೇಳಿ ಪೀಠಿಕೆ ಆಗ್ತಾ ಇದ್ದಾಳೆ. ಆ್ಯಕ್ಚುಲಿ ಅವಳೇ ನನಗೆ ಮಾಡ್ಕೊಡ್ಬೇಕಾಗಿತ್ತು.
ಈಗ ನಾನು ನನಗೆ ಡೈಲಿ ಮಾಡಂಗೆ ಆಗ್ಬಿಟ್ಟಿದೆ ಅಡಿಗೆ.
ನೇಚರ್ ನೋಡ್ಕೊಳ್ರಿ ಎಷ್ಟು ಚೆನ್ನಾಗಿದೆ.
ನಾನು
ಮಳೆ ಅಂತೂ ಬೆಳಗ್ಗಿಂದ ಬಿಡ್ತಾನೆ ಇಲ್ಲ, ಕಂಟಿನ್ಯೂ ಆಗಿ ಬರ್ತಾನೆ ಇದೆ.
ನಾನು ಪಪ್ಪ ಮಾಡ್ತೀವಿ ಮಿರ್ಚಿನ.
ಚುಮು ಚಳಿಯಲ್ಲಿ ಬಿಸಿ ಬಿಸಿಯಾಗಿ ಈರುಳ್ಳಿ ವಡೆ ಅಥವಾ ಮಿರ್ಚಿ ಏನಾದ್ರು ಮಾಡೋಣ ಬನ್ನಿ, ಮಾಡೋಣ ನಡಿ.
ಚಳಿ ಚಳಿ.
ಈರುಳ್ಳಿ ಕಟ್ ಮಾಡೋದು ಗೊಳ ಅಂತ ಹತ್ತು ಬಿಡ್ತೀನಿ ಅಂತ ಹೇಳಿ ನಾವು ಬರೋಷ್ಟೊತ್ತಿಗೆ ಸ್ವಲ್ಪ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದಾಳೆ, ಎರಡು ದೊಡ್ಡ ಸೈಜಿನ. ಬಿಸಿ ಬಿಸಿಯಾಗಿರುವ ಈರುಳ್ಳಿ ವಡೆ ಮಾಡೋಣ ಈಗ.
ಈರುಳ್ಳಿಗೆ ಈರುಳ್ಳಿ ವಡೆಗೆ ಬೇಕಾಗಿರುವಂತ ಎಲ್ಲ ಐಟಮ್ಸ್ಗಳನ್ನ ಜೋಡಿಸಿಟ್ಕೊಂಡಿದ್ದೀನಿ.
ದೊಡ್ಡ ಸೈಜಿಂದ ಎರಡು ಈರುಳ್ಳಿ ಕಟ್ ಮಾಡಿ ಕೊಟ್ಟಿದ್ರು ನಮ್ಮ ಹೋಮ್ ಮಿನಿಸ್ಟ್ರು. ಅದು ಒಂದೆರಡು ಮೆಣಸಿನ್ಕಾಯಿ, ಒಂದು ತಟ್ಟುಗ ಕೊತ್ತಂಬರಿ, ಒಂದು ತಟ್ಟು ಕರಿಬೇವು ಹಸಿದು, ಆಮೇಲೆ ಜೀರಿಗೆ ಸ್ವಲ್ಪ, ಸ್ವಲ್ಪ ಓಮ್ ಕಾಳು ಒಂದು ತಟ್ಟುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಕಡಲೆ ಹಿಟ್ಟು. ಬಿಸಿ ಬಿಸಿಯಾಗಿ ವಡೆ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಟ್ಕೊಳ್ಳೋಕೆ ಒಂದು ಬಟ್ಲ ತಗೊಳ್ಳೋಣ. ಸರಕ್ಕೆ ಟಪಕ್. ಈಗ ಒಂದು ಬಟ್ಲದಷ್ಟು ಕಡಲೆ ಹಿಟ್ಟು ಹಾಕೊಳ್ತಾ ಇದ್ದೀನಿ.
ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಉಳ್ಳಾಗಡ್ಡಿ. ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತಗೊಳ್ತಾ ಇದ್ದೀನಿ. ಹ್ಞೂ ತಟುಗ ಕೊತ್ತಂಬರಿ, ತಟುಗ ಹಸಿ ಕರಿಬೇವು, ಒಂದು ತಟ್ಕು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ, ಫ್ಲೇವರಿಗೆ ಚೆನ್ನಾಗಿರ್ತದೆ. ಈಗ ಒಂದು ತಟಕು ಅಜ್ವಾನ ತಗೊಂಡಿದ್ದೀನಿ. ಅಜ್ವಾನ ಅಂತಾರೆ, ಓಂಕಾಳನ ಅಂತಾರೆ. ಈ ಓಂಕಾಳು ಹಾಕುವಾಗ ಹಂಗೆ ಹಾಕ್ಬಾರ್ದು, ಸ್ವಲ್ಪ ಹಿಂಗೆ ಉದ್ದಿಬಿಟ್ಟು ಹಾಕೊಬೇಕು, ಒಳ್ಳೆ ಫ್ಲೇವರ್ ಬರ್ತೈತೆ ನೋಡ್ರಿ. ಹಿಂಗೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಬರ್ತೈತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಎಸ್, ಈಗ ಈ ಅಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಹಿಟ್ಟು ಕಲಸ್ಕೊಳ್ಳುವಾಗ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸ್ಕೋಬೇಕು. ನೀರು ಸ್ವಲ್ಪ ಕಮ್ಮಿ ಹಾಕಿದ್ರೆ ಮತ್ತೆ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದ್ರೆ ಹಿಟ್ಟು ವೇಸ್ಟ್ ಆಗಿಬಿಡ್ತೈತೆ ಜಾಸ್ತಿ ಆಗಿಬಿಟ್ರೆ. ಈಗ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಹಂಗೆ ಕಲ್ಸ್ಕೊಂತ ಇರ್ಬೇಕು. ನಮ್ಮ ಹೊಸಪೇಟೆ ಮೊದಲೇ ಮಿರ್ಚಿ ಮಂಡಕ್ಕಿಗೆ ಫೇಮಸ್ಸು, ವಡೆನೂ ಹಂಗೆ ಒಟ್ಟಿಲ್ಲಿ ಕ್ರಿಸ್ಪಿಯಾಗಿರೋದು ಭಾಳ ಫೇಮಸ್ ನಮ್ಮ ಹೊಸಪೇಟೆಯಲ್ಲಿ. ಅದನ್ನೇ ಅದೇ ಥರ ಮಾಡ್ತಾ ಇದ್ದೀನಿ ಈಗ. ಯಾರೆಲ್ಲ ನಮ್ಮ ಹೊಸಪೇಟೆಯಲ್ಲಿ ಮಿರ್ಚಿ ಮಂಡಕ್ಕಿ ಅಥವಾ ಈ ಥರ ವಡೆ ತಿಂದಿದ್ರಿ ಕಮೆಂಟ್ ಮಾಡಿ. ಯಾಕಂದರೆ ನಮ್ಮ ಹೊಸಪೇಟೆಯಲ್ಲಿ ಮಿರ್ಚಿ ಮಂಡಕ್ಕಿ ಈ ಥರ ಕ್ರಿಸ್ಪಿ ವಡೆಗೆ ಫುಲ್ ಫೇಮಸ್. ನಾವಂತೂ ಅವಾಗ ಡ್ಯೂಟಿಗೆ ಹೋದಾಗೆಲ್ಲ, ಹೊಸಪೇಟೆ ಡ್ಯೂಟಿಗೆ ಹೋದಾಗೆಲ್ಲ ತಿಂದು ಬರಲ್ದೆ ನಿಮ್ಗೆ ಸಮಾಧಾನ ಆಗಂಗಿಲ್ಲ. ಹ್ಞೂ ನೋಡಿ, ಈ ಥರ ಕಲ್ಸ್ಕೊಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಟೈಮಲ್ಲಿ ಒಂದು ತಟ್ಟಗೆ ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತದೆ ಸೋಡಾ ಪುಡಿ ಹಾಕೋದ್ರಿಂದ. ಜಾಸ್ತಿ ಹಾಕೋಬೇಡ್ರಿ, ಮತ್ತೆ ಹೊಟ್ಟೆ ಹಿಡ್ಕೋಬೇಕಾಗ್ತೈತೆ. ಈ ಹಿಟ್ಟು ಕಲಿಸ್ತಿದ್ರೆ ಕಣ್ಣಾಗ ನೀರು ಬರೋದೈತಪ್ಪ, ಅಷ್ಟು ಸ್ಟ್ರಾಂಗ್ ಐತಿ ಈರುಳ್ಳಿ. ಈಗೆಲ್ಲ ನೀಟಾಗಿ ಎಲ್ಲ ಕಲಸ್ಕೊಂಡಿದ್ದೀನಿ. ಅಷ್ಟೊತ್ತಿಗೆ ಎಣ್ಣೆ ಕಾಯಕ್ಕಿಡೋಣ. ಇದನ್ನು ಚೆನ್ನಾಗಿ ನೆನೀತೈತೆ. ಒಲೆ ಮೇಲೆ ಬಾಣಲೆ ಇಡ್ತಾ ಇದ್ದೀನಿ, ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಡಿಗೆ ಎಣ್ಣೆ.
ಸಣ್ಣ ಉರಿಲಿ ಇಟ್ಬಿಟ್ಟು ಎಣ್ಣೆ ಕಾಯಿಸ್ಕೊಳ್ಳೋಣ. ಅಷ್ಟೊತ್ತು ಅಷ್ಟೊತ್ತಿಗೆ ಹಿಟ್ಟು ಚೆನ್ನಾಗಿ ನೆನೀತೈತೆ.
ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಮೈಯಲ್ಲಿ ಸ್ವಲ್ಪ ಹುಷಾರಿಲ್ಲ, ಆದರೂ ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ
ಏನಾದ್ರು ಒಂದು ರೆಸಿಪಿ ಮಾಡಲೇಬೇಕಂತೇಳಿ ಮಾಡ್ತಾ ಇದ್ದೀನಿ. ಈಗ ಹಿಟ್ಟನ್ನು ಚೆನ್ನಾಗಿ ನೆಂದಿದೆ, ಎಣ್ಣೆನೂ ಚೆನ್ನಾಗಿ ಕಾದೈತೆ ನೋಡ್ರಿ. ಈಗ ಹಾಕೊಳ್ಳೋಣ ಎಣ್ಣೆಯೊಳಗೆ. ನೋಡಿ, ಸಣ್ಣ ಸಣ್ಣ ಹಾಕ್ಕೊಳ್ತಾ ಇದ್ದೀನಿ ನಾನು. ಹುಷಾರಾಗಿ ಕಡ್ರಿ, ಇಲ್ಲ ಕೈಗೆಲ್ಲ ಸಿಡಿಯುತ್ತೆ. ಹಾಂ, ಎರಡು, ಹಾಂ, ಮೂರು,
ನಿನ್ ಕೈಗೆ ಅವು ಸಣ್ಣ ಸಣ್ಣವ.
ಉಲ್ಟಾ ಹಾಕ್ತಾ ಇದ್ದೀನಿ. ಹಾಗೆ ಒಳ್ಳೆ ಕಲರ್ ಬರ್ತಾ ಇದೆ. ಎಣ್ಣೆ ಚೆನ್ನಾಗಿ ಕಾದೈತಲ್ಲ, ಹಂಗಾಗಿ ಸೌಂಡನ್ನು ಚೆನ್ನಾಗೈತಲ್ಲ. ಎಣ್ಣೆಯಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಚಳಿ ಚಳಿ ವಾತಾವರಣಕ್ಕೆ ಬಿಸಿ ಬಿಸಿಯಾಗಿರುವ ಈರುಳ್ಳಿ ವಡಿ ರೆಡಿ ಆಗ್ತಾ ಇದೆ. ತಿನ್ನೋಕ್ಕೆ ನಾವು ರೆಡಿ ಇದ್ದೀವಿ, ನೋಡ್ಕೊಂಡು ಮನೇಲಿ ಮಾಡ್ಕೊಂಡು ತಿನ್ನೋಕ್ಕೆ ನೀವು ರೆಡಿಯಾಗಿ. ಬಿಸಿ ಬಿಸಿಯಾದ ಈರುಳ್ಳಿ ವಡಿ ರೆಡಿ ಆಗ್ತಾ ಇದೆ. ಈಗ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆಹಾ, ನೋಡಿದ್ರೆ ಬಾಯಾಗ ನೀರು ಬರ್ತೈತೆ. ಚೆನ್ನಾಗೈತೆ, ಕಲರು ಚೆನ್ನಾಗೈತೆ. ಈರುಳ್ಳಿ ವಡೆ ರೆಡಿ ಆಗಿದೆ. ಟೇಸ್ಟ್ ಹೆಂಗೈತೆ ನೋಡೋಣ. ಬಿಸಿ ಬಿಸಿಯಾಗಿದೆ ಸರಿಯಾಗಿ. ಅದ್ರ ಬೇರೆ ನನ್ನ ಕೈ ಸ್ವಲ್ಪ ದೊಡ್ಡವು, ಹಂಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಆಗಿಬಿಟ್ಟಿದೆ. ನಿಮಗೆ ಸೈಜ್ ಎಷ್ಟು ಬೇಕಷ್ಟು ಮಾಡ್ಕೊಳ್ರಿ. ಬಿಸಿಯಾಗೈತೆ. ಹ್ಞೂ, ಹೊಗೆ ಬರ್ತಾ ಹೊಗೆ ಬರ್ತಾ ಇದೆಯಾ? ಚೆನ್ನಾಗೈತೆ, ಚೆನ್ನಾಗೈತೆ, ಸೂಪರ್.
ಲವಣವು ಸರಿ ಇದೆಯೇ?
ಏನೋ ಕೆಟ್ಟ ಮಾತಾಡ್ತಾನೆ.
ಆ, ಉಪ್ಪು ಸರಿಯಾಗಿದೆಯೇ ಎಂದೆ.
ಟೇಸ್ಟ್ ಚೆನ್ನಾಗೈತೆ, ಉಪ್ಪೆಲ್ಲ ಕರೆಕ್ಟಾಗಿ ಆಯ್ತು.
ಆಯ್ತೇನ್ರಿ ವಡೆ?
ಮಾಡಿದೀನಿ ನೋಡಿ, ತಿನ್ಕೊಳ್ಳಿ, ಖುಷಿಯಾಗಿರಿ. ಸ್ನೇಹಿತರೆ, ಚೆನ್ನಾಗಿತ್ತು, ಒಳ್ಳೆ ಟೇಸ್ಟ್ ಇತ್ತು, ಉಪ್ಪು ಗಿಪ್ಪೆಲ್ಲ ಕರೆಕ್ಟಾಗಿ ಆಗಿದೆ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಬಾಯ್.